ಈಗ ಕನಸಿನಾಗ ಭೂತಾಯಿ ಬಂದಂಗ ಆಗ್ಬಿಟ್ಟದ. ಏಟು ಈ 2 ವರ್ಷ 3 ವರ್ಷ ಬೇಡ, 5 ವರ್ಷ ಹಿಡ್ಕೊಂಡು ಚಾಲು ಆಗ್ಯದ. ಈಗ 5 ವರ್ಷನೊಳಗೆ ಭೂತಾಯಿ ನಮ್ಮ ಮನಸ್ಸಿನೊಳಗ ಕನಸಿನೊಳಗ ಬಂದು ಎಬ್ಬಿಸದಂಗ ಆಗತ್ತದ ಬಡದು. ಅದಕ್ಕೆ ಎಲ್ಲಾ ರೈತರು ಎಚ್ಚೆತ್ತುಕೊಳ್ಳಕತ್ತೀವಿ. ಇನ್ನ ಎಲ್ಲಾ ರೈತರು ಎಚ್ಚೆತ್ತುಕೊಳ್ಳಬೇಕು. ಯಾಕಪ್ಪ ಅಂತಂದ್ರೆ ನಮ್ಮ ಬೆಳಗಾವಿ ಡಿಸ್ಟಿಕ್ ಒಂದ 8ನೇ ಭಾಗ ರೆಡಿ ಆಗಿರ್ಬೇಕು. ನಮ್ಮ ಬಿಜಾಪುರ ಡಿಸ್ಟಿಕ್ ಅಂತೂ ಇಲ್ಲ ಚಾರಣದಾಗೆ ಇದೀವಿ ನಾವು, ಎಂದು ಉದ್ಧಾರ ಆಗೋದಿಲ್ಲ. ದೌಡ ಬಹಳ ತಿಳುವಳಿಕೆ ಕಡಿಮೆ, ಭೂಮಿ ರಗಡ, ಸೀಮೆ ರಗಡ, ನೀರು ರಗಡ, ಆದ್ರೂ ಮಾಡ್ಕೊಂಡು ಉಳ್ಳಾಕ ಇವರಿಗೆ ತ್ರಾಣ ಇಲ್ಲ, ಧೈರ್ಯ ಇಲ್ಲ, ಕಲಾ ಇಲ್ಲ. ಈಗ ನೋಡಿ ಎಲ್ಲರೂ ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದತ್ತ. ಸಮಾಜ ಈ ಸತಿ ಇಷ್ಟೇ ಮಂದಿ ರೈತರ ಬಳಗ ಕೂಡಿಯಪ್ಪ ಅಂತಂದ್ರ ಈಗ ಎಲ್ಲೆಲ್ಲಿ ಅವ್ರು ಬಂದಾರ ತಿಳ್ಕೊಂಡಿರಿ. ಮಂಡ್ಯ, ಮೈಸೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಮತ್ತೆ ತುಮಕೂರ, ಆಂಧ್ರ, ಚಿಕ್ಕಮಗಳೂರ, ಈ ಎಲ್ಲಾ ರಾಜ್ಯದ ಎಲ್ಲಾ ಒಂದೊಂದು ಜಿಲ್ಲಾದವರು ಅಷ್ಟು ಮಂದಿ ರೈತರಲ್ಲಿ ಆಗಮಿಸ್ಯಾರ. ಇದು ಬಹಳ ದೊಡ್ಡದೊಂದು ನಮಗ ಶೌರ್ಯ. ಯಾಕಪ್ಪ ಅಂತಂದ್ರೆ ನಮ್ಮ ಬೆಳಗಾವಿ ಡಿಸ್ಟಿಕ್ ಬಂದಾರಪ್ಪ ಇವರೆಲ್ಲ ಅಂತಂದ್ರ ನಾವಿನ್ ಏನಾದರೂ ಜಯಿಸಬಲ್ಲೆವು ಎಂದು ನಮ್ಮ ಆತ್ಮ ಹೇಳಕತ್ತದ. ಅದರ ಸಲುವಾಗಿ ಈಗ ಟೈಮ್ ಇನ್ನ ಆದ, ಇನ್ನ ರೈತರು ಬಹಳ ಮಂದಿ ಬರೋರು ಅದಾರ. ಅದರ ಸಲುವಾಗಿ ನಾವು ಒಂದ್ ಸ್ವಲ್ಪ ಇನಾಯಿಟು ಇನಾಯಿಟು ರೈತರು ಬಂದು ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದು ಕೊಡಬೇಕು ಹಾಗೂ ನಾವು ಹಿಡದ ಛಲವನ್ನು ಜಯಿಸಬೇಕು ಅಂತ ಹೇಳಿ ತಿಳಿದುಕೊಂಡು ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಮುಂದಿನ ಕಾರ್ಯಕ್ರಮ ಚಾಲು ಆಗ್ತವ. ಜೈ ಭೂತಾಯಿ ಮಾತಾಕಿ, ಜೈ ಭೂತಾಯಿ ಮಾತಾಕಿ, ಶ್ರೀ ಮೇಘರಾಜ ಮಾತಾಕಿ, ಶ್ರೀ ಮೇಘರಾಜ ಮಾತಾಕಿ. ಇದೊನ್ರಿ ಜಯಕಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜೈ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಈಗ ನಮ್ಮ ರಾಜ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರುಗಳಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರ, ಈಗ ಸಾಕಷ್ಟು ಹೈರಾಣಾಗಿ ನೀವು ಪ್ರಯತ್ನ ಮಾಡಿರಿ, ಇನ್ನ ನಿಮ್ಗೆ ಮಂದಿ ಯಾಕೆ ರೈತರು ಬರಲ್ರು ಅನ್ನುವಂಥದ್ದೊಂದು ಆತುರತೆ ಅದ. ಬರ್ತಾರ, ಎಲ್ಲರೂ ಬರ್ತಾರ. ಒಬ್ಬರೇ ನಾವು ಬಂದೀವಪ್ಪ ಅಂದ್ರೆ ನಾವು 1000 ಮಂದಿ ಹೇಳ್ತೀವಿ ಅಂತೇಳಿ ಅವ್ರಿಗೆ ಆಶ್ವಾಸನೆ ಕೊಡ್ತೀವಿ. ನೀವು ಅದೇ ತರ ಮಾಡ್ರಿ. ನೀವು ಜಿಲ್ಲಾಕ ಒಬ್ಬೊಬ್ರು ಇಬ್ಬಿಬ್ಬರೇ ಬಂದಿರೋದ್ರು ಸಹಿತ ಈ ಬೆಳಗಾವಿ ಜಿಲ್ಲಾದೊಳಗೆ ಇಂತಿಂಥ ಕಾರ್ಯಕ್ರಮ ನಡಿಲಾಕ ಈಗ ಪ್ರಾರಂಭ ಆಗ್ಯದ. ಈಗ ಶಿಶುವಿಗೆ ನೀವು ತೊಟ್ಟಲ್ದಾಗ ಹಾಕದಂಗ ಆಗ್ಲಕತ್ತದ. ಅದರ ಸಂಬಂಧ ನೀವು ಆ ನಮೂನಿ ಸುಧಾರಣೆ ಆಗಿ ನಿಂತವ್ರದಿರಿ. ನಾವು ಸಣ್ಣವರು, ನಾವು ಬಿಜಾಪುರ ಡಿಸ್ಟಿಕ್ದವರು. ಬಿಜಾಪುರ ಡಿಸ್ಟಿಕ್ ದೇವರಹಿಪ್ಪರಗಿ ತಾಲೂಕ, ಚಂದ್ರಕಾಂತ್ ಸಾತಪ್ಪ ಪ್ಯಾಟಿ, ಸಾಕಿನ್ ಮಣ್ಣೂರ, ದೇವರಹಿಪ್ಪರಗಿ ತಾಲೂಕದ ಉಪಾಧ್ಯಕ್ಷ ನಾನು. ಅದರ ಸಲುವಾಗಿ ನಿಮಗೆ ಪರಿಚಯ ಮಾಡಿಕೊಟ್ಟು ನಾವು ಮುಂದಿನ ಒಂದು ಕಾರ್ಯನಿರ್ವಹಿಸ್ಲಾಕ ಒಂದು ಪ್ರಾರ್ಥನೆ ಮುಖಾಂತರ ಪ್ರಾರಂಭ ಮಾಡ್ಲಕ್ಕ ಅಧ್ಯಕ್ಷರು ಅಪ್ಪಣೆ ಕೊಟ್ರ ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದೆರಡು ರೈತರ ಬಗ್ಗೆ ಹಂತಿ ಪದಗಳನ್ನು ಹಾಡಿ ಮುಂದುವರಿಸಬೇಕಂತ ವಿಚಾರ ಅದ. ಅದಾರ ಅಧ್ಯಕ್ಷರು.
ಅಲ್ಲಿ ಭಾಳ ಪೊಲೀಸರು ಅಲ್ಲಿ ಭಾಳ ಅದಾರ ಅಲ್ಲಿ. ಇಲ್ಲಿಗಿಂತ ಅಲ್ಲಿ ಭಾಳ.
ಅವರು ಅಧ್ಯಕ್ಷರು ಅಪ್ಪಣೆ ಕೊಟ್ಟಾರ. ನೀವು ಸಹಿತ ರೈತರು ಕೂತವ್ರು ಒಂದ್ ಸ್ವಲ್ಪ ಅಂದ್ರ ಹಳಿದನ್ನ ಒಂದ್ ಸ್ವಲ್ಪ ಮೆಲಕ್ ಹಾಕಬೇಕು. ಯಾಕೆ ಮೆಲಕ್ ಹಾಕಬೇಕಪ್ಪ ಅಂದ್ರೆ ಹಂತಿ ಪದ ಅಂದ್ರೆ ಏನು, ಹಂತಿ ಅಂದ್ರೆ ಏನು, ರಾಶಿ ಅಂದ್ರೆ ಏನು, ಕಣ ಅಂದ್ರೆ ಏನು, ಎತ್ತಂದ್ರೆ ಏನು, ಇವು ಕತ್ತಿ ಅಂದ್ರೆ ಏನು, ಏನೇನು ಈಗಿನ ರೈತರಿಗೆ ಯಾವುದು ಗೊತ್ತಿಲ್ಲ. ತರುದದ ಬಟನ್ ಹೊಡಿದದ, ಹೆಂಡಲ್ ಹಾಕೋದದ, ತಾಪ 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 ಹೊಗೆನ ಹೋಗ್ಬಿಡ್ತದ. ಅದಕ್ಕೆ ಸುಮ್ಮ ಒಂದ್ ಸ್ವಲ್ಪ ಹಳೆ ಕನಸು ನೆನಪು ಮಾಡಿಕೊಡ್ಬೇಕಂತ ನಮ್ಮ ವಿಚಾರ ಅದ. ನೀವು ಸಹಿತ ಅನುಮತಿ ಕೊಟ್ರೆ ಚಾಲು ಮಾಡ್ತೀವಿ. ಹಾ, ರೈತರ ಬಗ್ಗೆನೇ ಹಾಡ್ತೀವಿ. ರೈತರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಇದು ಮಾಡ್ರಿ. ಸುರವಿಗಿ ನೆನದೇನೋ ಶ್ರೀ ಗಣಪಣ್ಣನ ಮುರಗಿ ಸೊಂಡವನ ಬಲ ಮುರಿಯೋ, ಏ ಮುರಗಿ ಸೊಂಡವನ ಬಲ ಮುರಿ ಬಲ ಭೀಮನಿನ್ನ ಸುರವಿಗಿ ಮೊದಲ ನೆನದೇನೋ. ಎಂತ ಆಡ್ತೀರ? ಒಂದು ಆಡ್ತಕ್ಕಂಥ ಒಂದೆರಡು.